ಬೆಂಗಳೂರಿನ ಲುಲು ಮಾಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಜುಲೈ 4, 6 ಮತ್ತು 7ರಂದು ನಡೆಯಲಿರುವ ವಿಶೇಷ ಹರಾಜಿನ ಭಾಗವಾಗಿ ಗ್ರಾಹಕರು ಬಹು ವಸ್ತುಗಳಿಗೆ ತಮ್ಮ ಬೆಲೆಯನ್ನು ಬಿಡ್ ಮಾಡಬಹುದು. ಬೆಂಗಳೂರಿನಲ್ಲಿ ಲುಲು ಮಿಡ್ನೈಟ್ ಸೇಲ್ ಹಬ್ಬದ ಅತಿದೊಡ್ಡ ರಿಯಾಯಿತಿ ಮಾರಾಟ, ಪ್ರಮುಖ ಬ್ರ್ಯಾಂಡ್ಗಳ ಮೇಲೆ ಫ್ಲಾಟ್ 50% ರಿಯಾಯಿತಿ. ಬೆಂಗಳೂರಿನ ಬಹುನಿರೀಕ್ಷಿತ ಲುಲು ಆನ್ ಸೇಲ್ ಇದೀಗ ಮತ್ತೆ ದೊಡ್ಡದಾಗಿದೆ. ಎಲ್ಲ ಬಹು ಉತ್ಪನ್ನಗಳ ಮೇಲೆ ಫ್ಲಾಟ್ 50% ರಿಯಾಯಿತಿ ಇದೆ. ಲುಲು ಮಾಲ್, ಲುಲು ಹೈಪರ್ ಮಾರ್ಕೆಟ್, ರಾಜಾಜಿನಗರ ಮತ್ತು ಕನಕಪುರದ ಲುಲು ಡೈಲಿಯಲ್ಲಿ 300ಕ್ಕೂ ಹೆಚ್ಚು ಬ್ರಾಂಡ್ಗಳು ತಮ್ಮ ಸರಕುಗಳ ಮೇಲೆ ಅರ್ಧ ಬೆಲೆಯ ಮಾರಾಟವನ್ನು ಖಚಿತಪಡಿಸುತ್ತದೆ. ಈ ಬಿಗ್ ಡೇ ಸೇಲ್ ಜುಲೈ 4ರಿಂದ ಜುಲೈ 7ರವರೆಗೆ 4 ದಿನಗಳ ಕಾಲ ನಡೆಯಲಿದೆ. ಜಗಳ ಮುಕ್ತ ಶಾಪಿಂಗ್ಗಾಗಿ ಎಲ್ಲ ಲುಲು ಮಳಿಗೆಗಳು ಮಧ್ಯರಾತ್ರಿಯವರೆಗೆ ತೆರೆದಿರುತ್ತವೆ. ಇದು ತನ್ನ ಋತುವಿನ ಅಂತ್ಯದ ಮಾರಾಟವನ್ನು ಆಯೋಜಿಸುತ್ತಿರುವುದರಿಂದ ಲುಲು ಪ್ರೀಮಿಯಂ ಫ್ಯಾಷನ್ ಬ್ರಾಂಡ್ಗಳು, ಎಲೆಕ್ಟ್ರಾನಿಕ್ಸ್ ಗ್ಯಾಜೆಟ್ಗಳು, ಗೃಹೋಪಯೋಗಿ ವಸ್ತುಗಳ ಮತ್ತು ಹೆಚ್ಚಿನವುಗಳಲ್ಲಿ ನಯವಾಗಿ ಕಾಣುವ ವಿನ್ಯಾಸಗಳನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಈ ದಿನಗಳಲ್ಲಿ ಲಕ್ಕಿ ಕೂಪನ್ಗಳನ್ನು ನಡೆಸಲಾಗುವುದು ಮತ್ತು ಗ್ರಾಹಕರು ಲುಲು ಸ್ಟೋರ್ಗಳಲ್ಲಿ ಕೆಲವು ಅತ್ಯುತ್ತಮ ಬ್ರಾಂಡ್ಗಳಿಂದ ಅತ್ಯಾಕರ್ಷಕ ಉಡುಗೊರೆ ವೋಚರ್ಗಳನ್ನು ಗೆಲ್ಲುವ ಅವಕಾಶ ಪಡೆಯುತ್ತಾರೆ.
ನಮ್ಮ ಬ್ರ್ಯಾಂಡ್ಗಳಲ್ಲಿ 300, 350 ಬ್ರ್ಯಾಂಡ್ಗಳಿವೆ. ಬರೀ ಫ್ಯಾಷನ್ ಅಲ್ಲ, ಎಲೆಕ್ಟ್ರಾನಿಕ್ಸ್ ಇದೆ, ಫುಟ್ವೇರ್ ಇದೆ, ಲಗೇಜ್ಗಳಿವೆ, ಪಾದರಕ್ಷೆಗಳಿವೆ, ಮುಟ್ಟುಗಳಿವೆ. ಬಂದು ನೋಡಿ, ನೀವು ಬಂದು ನೋಡಿ, ನಿಮ್ಮ ಒಂದು ಸಲಹೆಯನ್ನು ಕೊಟ್ಟು ನಮ್ಮ ಮುಂದೆ ಬರುವ ಸೇಲಿಗೆ ನಿಮ್ಮ ಒಂದು ಏನೊಂದು ಅಡ್ವೈಸ್ ತುಂಬ ಇಂಪಾರ್ಟೆಂಟು. ಏನು ಸಕ್ಸಸ್ ಇದ್ರೂ ಅದಕ್ಕೆ ಒಂದು ಗ್ರೂಪ್ ಇರುತ್ತೆ. ಗ್ರೂಪ್ ಅಂದರೆ ಎ ಆ್ಯಂಡ್ ಬಿ. ಎ ನಾವಿರಬೇಕು, ಬಿ ನೀವಿರಬೇಕು. ಈ ಎ ಬಿ ಇಲ್ಲದರೆ ಏನೂ ಆಗೋದಿಲ್ಲ ಅಲ್ವಾ? ಸೊ ಬನ್ನಿ, ಹೃದಯಪೂರ್ವಕ ನಿಮ್ಮನ್ನು ನಾವು ಸ್ವಾಗತಿಸುತ್ತೇವೆ. ಈ ಬಿಗ್ ಡೇ ಸೇಲು ನಾವು 4, 5, 6, 7 ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಜುಲೈ ತಿಂಗಳು. ಬನ್ನಿ, ಭೇಟಿಯಾಗೋಣ. ನಿಮ್ಮೊಂದು ಎಕ್ಸ್ಪೀರಿಯನ್ಸನ್ನು ನಮ್ಮ ಹತ್ರ ಒಂದು ಶೇರ್ ಮಾಡ್ಕೊಳ್ಳಿ. ನಮ್ಮ ಎಕ್ಸ್ಪೀರಿಯನ್ಸನ್ನು ನಿಮ್ಮನ್ನು ಶೇರ್ ಮಾಡ್ತೇವೆ ವಾಟ್ಸಪ್ಪಲ್ಲಿ, ಬೇರೆ ಇದರಲ್ಲಿ.